ಈಗಾಗಲೇ ಹನಿಮೂನಲ್ಲಿ ಆಗಿದ್ದೆಲ್ಲ ನೆನಪಿದೆ ಅಲ್ವಾ? ಆ ಡೆಕೋರೇಷನ್ ಎಲ್ಲ ನೋಡಿ ನೀವು ನನ್ನ ಮೇಲೆ ಎಷ್ಟು ಕೋಪ ಮಾಡ್ಕೊಂಡ್ರಿ. ಈಗ ಮತ್ತೆ ಪ್ರೀತಿ ಪ್ರೇಮ ಅಂತೆಲ್ಲ ಬಂದರೆ ನೀವು ನಿಜವಾಗ್ಲೂ ನನ್ನ ತುಂಬ ದ್ವೇಷಿಸ್ತೀರಾ. ಸೊ ಅದಕ್ಕೆ ಬೇಡ, ಇವಾಗ ಅದೆಲ್ಲ ಏನೂ ಬೇಡ.
ನೋಡಿ, ಹಾಗೆಲ್ಲ ಏನೂ ಇಲ್ಲ. ಈ ಹಿಂದೆ ಆಗಿರೋ ಘಟನೆಗಳನ್ನೆಲ್ಲ ಮರೆತು ನಾವು ಹೊಸ ಜೀವನ ಶುರು ಮಾಡೋಣ. ನೀವು ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ ಹೇಗಿರಬೇಕು ಅಂತ ಅನ್ಕೊಂಡಿದ್ರು ಅದೇ ರೀತಿ ಇರೋಣ.
ಪಲ್ಲವಿ ಅವರೇ, ನೀವು ನಿಜವಾಗ್ಲೂ ನನ್ನ ಒಪ್ಕೊಂಡ್ರಾ?
ಹೌದು, ಹೇಳಿದ್ನಲ್ಲ, ಹಳೇದೆಲ್ಲ ಮರೆತು ಹೊಸ ಜೀವನ ಶುರು ಮಾಡೋಣ ಅಂತ. It's my promise.